ಹೇಳಿ.
ಅಣ್ಣ, ಒಂದು ರಿಪೋರ್ಟ್ ಮಾಡ್ಬೇಕಾಗಿತ್ತಲ್ಲ ಅಣ್ಣ.
ಯಾವ ವಿಚಾರ?
ಏ ಇಲ್ಲಿ ಜಿಯೋ ಫೋನ್ ತಗೊಂಡು ಆರ್ ತಿಂಗಳಾಗೈತೆ.
ಹ್ಮ್ ಯಾವ ಫೋನು?
ಜಿಯೋ ಫೋನ್, ಜಿಯೋ ಕಂಪ್ನಿದು, ಬನ್ನೂರಲ್ಲೇ ಬನ್ನೂರಲ್ಲೇ ಒಂದೂವರೆ ಸಾವಿರ, ಸಾವಿರದ ಸಾವಿರದ ಇನ್ನೂರ ಐವತ್ತು ತಗೊಂಡು ಎಷ್ಟೋ ಮಾಮೂಲಿ ಆರ್ ತಿಂಗಳಾಯ್ತು.
ಎಷ್ಟು? ಹಾ ಹ್ಮ್
ಆರ್ ತಿಂಗಳಲ್ಲಿ ಎರಡು ದಪ್ಪ ಚೇಂಜ್ ಮಾಡ್ಕೊಟ್ಟವ್ರೆ.
ಹ್ಮ್
ಇದು ಹಂಗಂಗೆ ರಿಪೇರಿ ಬರ್ತಲೇ ಇದೆ.
ಹ್ಮ್
ನೀ ರಿಪೇರಿ ಬಂದಾಗ್ಲೆಲ್ಲ ತಕ ಬನ್ನಿ, ಚೇಂಜ್ ಮಾಡ್ಕೊಡ್ತೀವಿ ಚೇಂಜ್ ಮಾಡ್ಕೊಡ್ತೀವಿ ಅಂತಾರೆ. ಬರೀ ಮೋಸ ಕಣ. ಬರೀ ರಿಂಗ್ ಟ್ಯೂನ್ ಒಂದ್ ರಿಂಗ್ ಟ್ಯೂನ್ ಇದು ಸೈಲೆಂಟ್ ಅಲ್ಲಿ ರಿಂಗ್ ಟ್ಯೂನ್ ಕೇಳ್ತದಣ್ಣ. ಇದು ರಿಂಗ್ ಟ್ಯೂನೇ ಸೈಲೆಂಟ್ ಅಂತೆ.
ಸೆಕೆಂಡ್ಸ್ ಇರ್ಬೇಕು ನೋಡಿ ಅದು ಅಂದ್ರೆ.
ಸೆಕೆಂಡ್ಸ್ ಎಲ್ಲ ಹೊಸದೇ ಶೋರೂಮ್ ಪೀಸೆ.
ಹ್ಮ್
ಹ್ಞೂ, ಮೋಸ ಮಾಡ್ತಾವ್ರೆ ಇಲ್ಲಿ ಜಿಯೋದವರು.
ಏನಂತಾರೆ ಕೊಡಿ ಅವ್ರು.
ಬನ್ನೂರ್ ಬನ್ನೂರ್ ಬ್ರಾಂಚು, ಬನ್ನೂರ್ ಬ್ರಾಂಚು ಅಣ್ಣ.
ಇವ್ರು ಇವ್ರವರಲ್ಲ ನಮ್ಮ ಇವ್ರೆಲ್ಲ ಕೊಡಿ, ಹತ್ತಳ್ಳಿ ಇವ್ರಿದ್ರೆ ಕೊಡಿ.
ಯಾರು?
ಆ ಹುಡುಗ ಇದ್ರೆ ಕೊಡಿ.
ಹ್ಞೂ, ಸುಂದ್ರಣ್ಣ.
ಸುಂದರ್.
ಹ್ಞೂ, ಇಲ್ಲೇ ಯಾರು ಕೊಡ್ತೀನಿ ಅಣ್ಣ. ಟಿವಿ ಅವರೇ ಮಾತಾಡ.
ಸುಂದರ್ ಏನದು?
ಸರ್ ಹೇಳಿ.
ಸುಂದರ್ ಏನದು?
ಏನಿಲ್ಲ ಸರ್, ಅವ್ರ ಫೋನ್ ತಗೊಂಡ್ರೆ ಒಂದ್ ಸಾವಿರ ರೂಪಾಯಿ ಇತ್ತಲ್ಲ ಜಿಯೋ ಭಾರತ್.
ಹ್ಮ್ ಹ್ಮ್ ಹ್ಮ್
ಅಣ್ಣ ನಿನ್ ಸಿಮ್ ಸೇರ್ಸ್ ಬಿಡೋಣ.
ಈ ಕಡೆ ಮಾತಾಡಿ, ಈ ತರ ಈ ಕಡೆ ಮಾತಾಡಿ. ಹೇಳಿ
ಸುಮ್ಮನೆ ತಿಳಿದಂಗ್ ಮಾತಾಡ್ಬಿಡ್ರು ಇವೆಲ್ಲ.
ಹೇಳಿ ಹೇಳಿ ಹೇಳಿ
ಏನ್ ಕಟ್ ಮಾಡ್ಬಿಡ್ತಾರ
ಹೇಳಿ, ಈ ಕಡೆ ಮಾತಾಡಿ
ಮಾತಾಡಿ ಈಗ.
ಮಾತಾಡಿ ಮಾತಾಡಿ.
ಸರ್? ಏನಿಲ್ಲ, ಅಲ್ಲಿ ವಾಲ್ಯೂಮ್ ಅವ್ರದ್ದು ಇದಾಗೈತೆ ಅಂದ್ರೆ ಕಡಿಮೆ ಆಗೈತೆ ಅಂತ ಹೇಳ್ತಾರೆ. ಅದು ಬರೋದೇ ಅಷ್ಟು ಅದು.
ಹ್ಮ್ ಹ್ಮ್
ಇಲ್ಲ ಅಣ್ಣ, ಒಂದ್ ನಿಮಿಷ ಅವ್ರು ತಂದ್ಕೊಟ್ಟಾಗ ನೀನು ಮಾಡ್ಕೊಂಡಿಲ್ವಣ್ಣ ಅವರು.
ಹ್ಮ್ ಮಾತಾಡಿ, ಒಬ್ರು ಮಾತಾಡಕ್ಕ ಹೋಗ್ಲಿ.
ಸರ್ ಅವರು ಅವರೇ ಮಾತಾಡ್ಕೊತಿದ್ರೆ ಅದೇ ಮಾಡ್ತಿಲ್ಲ ಬಿಡಿ ಸರ್, ನಾವೇನು ಮಾಡಕ್ಕಾಗಲ್ಲ
ಈ ವಾರಂಟಿ ಗ್ಯಾರಂಟಿ ಇರುತ್ತಲ್ಲ, ರೀಪ್ಲೇಸ್ಮೆಂಟ್ ಕೊಡಿ ಅಷ್ಟೇ.
ಸರ್. ಮಾಡಿದೀವಿ ಒಂದ್ಸತಿ, ಅವ್ರು ಹೇಳ್ತಿದಾರ್ದು ಕರೆಕ್ಟ್ ಆಗಿ ಅಂದ್ರೆ ನಾವು ಇದ್ ಮಾಡಿದ್ರೆ ನಮ್ಗೆ ಫೈನ್ ಬಿದ್ಬಿಡುತ್ತ.
ಹ್ಮ್ ಹ್ಮ್
ಒಂದು ಸತಿ ಮೈಸೂರಲ್ಲಿ ನೋಡ್ಬಿಟ್ಟು ಅಲ್ಲೇ ರಿಪ್ಲೇಸ್ಮೆಂಟ್ ಮಾಡ್ಕೊಡ್ತಾರೆ.
ಹಾ ಹಾ ಹಂಗಾರೆ ಹೆಡ್ ಆಫೀಸ್ ಹೋಗಿ ಅಂತನಾ?
ಓಕೆನಾ?
ಅದು ಬ್ರಾಂಚ್ ಆಫೀಸೇ.
ಏನ್ ಹೆಡ್ ಆಫೀಸ್ ಅಲ್ಲ ಸರ್, ಬ್ರಾಂಚ್ ಆಫೀಸ್ ನಾನೇ ಕೊಟ್ಟು ಕಳಿಸ್ತೀನಿ, ಅದ್ರಲ್ಲೂ ಏನ್ ತೊಂದ್ರೆ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರು ಒಂದ್ಸತಿ ಕನ್ಫರ್ಮೇಶನ್ ಮಾಡ್ಕೋಬೇಕು ಅಷ್ಟೇ.
ಏನ್
ಬಾಕ್ಸ್ ಬಾಕ್ಸ್ ಪೀಸ್ನೇ ಹೊಸದ್ ಕೊಡ್ತಾರೆ, ಹೋದ್ ಸತಿ ಹೊಸದ್ ಕೊಟ್ಟು ಕಳ್ಸಿರೋದು.
ಅಲ್ಲ, ಯಾಕೆ ಹಂಗೆ ಕಂಪ್ಲೇಂಟ್ ಬರ್ತಾ ಇದೆ ಅಂತ?
ಏನಾರು ಸಾಫ್ಟ್ವೇರ್ ಇಶ್ಯೂ ಇದ್ರೆ ಸರ್ ಅದು ಆ ತರ ಆಗೋದು.
ಓಹೋ, ಆನ್ಲೈನ್ ವೆಬ್ಸೈಟ್ ಸಾಫ್ಟ್ವೇರ್ ಸಂಬಂಧಪಟ್ಟಂಗಿರುತ್ತೆ.
ಹಾ
ಹ್ಮ್ ಕವರ್ ಸಾಫ್ಟ್ವೇರಾ?
ಹಾ ಸರ್, ಎಲ್ಲಾ ಫೋನ್ಗಳು ಬಂದ್ಬಿಡುತ್ತಾ. ಇವತ್ತು ಇದೊಂದೇ ಫೋನ್ ಬಂದಿರೋದು.
ಹಾ ಹಾ ಹಾ
ಹಾ, ಅದು ಇವ್ರು ಒಬ್ರದೇ ಬರೋದು, ಹಾ ಇನ್ಯಾರ್ದು ಬರಲ್ಲ ಅಲ್ಲಿ.
ಹಾ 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 ಕೊಡಿ ನೋಡೋಣ, ಮಾತಾಡ್ತೀನಿ ಅವ್ರ ಹತ್ರ.
ಕೊಟ್ಟೆ ಸರ್.
ಹೇಳಿ ಹೇಳಿ.
ಅಣ್ಣ, ನಾನು ಒಬ್ಬಂದೇ ಆರ್ ತಿಂಗಳಲ್ಲಿ ಮೂರ್ ದಪ್ಪ ನಾನು ಒಬ್ಬಂದೇ ಬಂದಿರೋದು, ಇನ್ ಯಾರ್ದು ಬಂದಿಲ್ಲ.
ಹ್ಮ್
ನಾನು ಒಬ್ಬಂದೇ, ಇನ್ ಯಾರ್ದು ಬರೋದಿಲ್ಲ. ನನಗ್ ಕೂಡ ಫೋನ್ಗಳನ್ನೇ ಇವರು ಇದು ಬರೋದು, ಏನ್ ಬರೋದು, ಪ್ರಾಬ್ಲಮ್ ಬರೋದು, ಇನ್ ಯಾವ ಬರೋದಿಲ್ಲ.
ಹ್ಮ್
ನಾನು ಒಬ್ಬಂದೇ ಬರೋದು ಅಣ್ಣ ಇವ್ರಿಗೆ.
ಈಗ ಚೇಂಜ್ ಮಾಡ್ಕೊಡ್ತೀನಿ ಅಂತ ವಾರಂಟಿ ಗ್ಯಾರಂಟಿ ಇರುತ್ತಲ್ಲ.
ಅಣ್ಣ ಚೇಂಜ್ ಮಾಡ್ಕೊಡ್ತಾರೆ ಅಣ್ಣ, ಈಗ ಚೇಂಜ್ ಮಾಡ್ಕೊಡ್ತಾರೆ. ಒಂದ್ ವರ್ಷ ಆದ್ಮೇಲೆ ಒಂದ್ ದಿನಕ್ಕೆ ಸಾಫ್ಟ್ವೇರ್ ಪ್ರಾಬ್ಲಮ್ ತಿರ್ಪಣ ಬಂತು ಅಂದ್ರೆ ಒಂದ್ ವರ್ಷಕ್ಕೆ ಯಾರು ಒಂದೊಂದ್ ಫೋನ್ ತಗಂದ್ರ ಅಣ್ಣ.
ಹ್ಮ್ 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 ಹ್ಮ್
ಹಾ, ಈ ಈಗ ಒಂದ್ಸಲಿ ಆಗಿ ಎರಡ್ ಸಲ ಆದ್ರೆ ಸರಿ, ಈಗ ಹಿಂಗೆ ಬರ್ತಾ ಇದ್ರೆ ಪದೇ ಪದೇ ಯಾರಣ್ಣ ಇದ್ ಮಾಡ್ಯಾರೋ?
ಹ್ಮ್ ಹ್ಮ್ ಅದಕ್ಕೆ ಈಗ ಏನ್ ಮಾಡ್ಬೇಕು ಅಂತಿದ್ರಿ ಈಗ? ಅತ್ತ ಅವ್ರದ್ದು
ಅಣ್ಣ ನಾನು ಹೇಳ್ದೆ ಅಣ್ಣ, ಇಲ್ಲಿ ನಮಗೆ ಅಮೌಂಟ್ ರಿಪ್ಲೇಸ್ಮೆಂಟ್ ಮಾಡ್ಕೊಂಡು ನನಗೆ ಸಿಮ್ ಒಂದು ಬೇಡ ಅಣ್ಣ, ಸಿಮ್ ಒಂದು ಸೇರ್ಸಿ ಸಾವಿರದ ಇನ್ನೂರ ಐವತ್ತು ತಗೊಂಡಾರೆ ಅಲ್ವಾ? ಸಿಮ್ ಬೇಡ ನಮಗೆ, ಸಾವಿರದ ಇನ್ನೂರ ಐವತ್ತು ತಗೊಂಡವ್ರೆ ಸಿಮ್ ಸೇರ್ಸಿ.
ಸಾವಿರದ ಸಿಮ್ ಫ್ರೀ ಅಲ್ಲೇನ್ರಿ?
ಇಲ್ಲ ಅಣ್ಣ, ಸಿಮ್ ಸೇರ್ಸೆ ತಗೊಳೋದ್ ಇವ್ರು.
ಹಾ ಹಾ ಹಾ
ಹ್ಮ್, ಜಿಯೋ ಅದೆಲ್ಲ ಬರೀ ಫೇಕ್ನೆ ಮಾಡ್ತಾವ್ರೆ ಅಣ್ಣ ಹಿಂಗೆ.
ನೀವು ಒಂದ್ ಕೆಲಸ ಮಾಡಿ, ಆನ್ಲೈನ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಒಂದು ಮೇಲಲ್ಲಿ.
ಆನ್ ಗೊತ್ತಾಯ್ತು ಅಣ್ಣ, ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತೀನಿ, ಅದ್ನುವೇ ಬಂದಿಲ್ಲ ರಿಪೋರ್ಟ್ ಮಾಡ್ಕೊಂಬಣ ನನ್ಗೆ.
ಹ್ಮ್ ಆಯ್ತು, ನಾನು ಫ್ರೀ ಆದಾಗ ಬರ್ತೀನಿ. ಒಂದು ಚಾನಲ್ ಮಾಡಿ ಹೊರಟಿದೀನಿ, ಅರ್ಜೆಂಟ್ ಯಾರು ಅಧಿಕಾರಿಗಳು ಬಂದವ್ರೆ.
ಹೌದಾ ಅಣ್ಣ? ನನ್ಗೆ ಇಲ್ಲಿದ್ನು ಸೇರ್ಸಿ ಇದ್ನು ಸೇರ್ಸಿ ಮಾಡ್ಬೇಕು ಅಣ್ಣ.